ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಭಾರತೀಯ ಸೇನೆಯ ಮಾಜಿ ಸೈನಿಕ ಹಾಗೆ ಇನ್ನು ಶೃಂಗೇರಿ ಕ್ಷೇತ್ರ ಮಟ್ಟದಲ್ಲಿ ಶೃಂಕೋನ ಇನ್ನು ಮಾಜಿ ಸೈನಿಕರ ಒಂದು ಸಂಸ್ಥೆಯನ್ನ ಕಟ್ಟಿದ ಸ್ಥಾಪಕ ಅಧ್ಯಕ್ಷ, ಜೊತೆಗೆ ಏನು ಕೊಪ್ಪದ ಭೂ ಅಭಿವೃದ್ಧಿ ಬ್ಯಾಂಕ್ನಲ್ಲಿ 3 ಬಾರಿ ನಿರ್ದೇಶಕರಾಗಿ, 2 ಬಾರಿ ಅಧ್ಯಕ್ಷರಾಗಿ, ಇತ್ತೀಚೆಗಷ್ಟೇ ಚಿಕ್ಕಮಗಳೂರು ಏನು ಕೆಪಿಸಿಸಿಯ ಚಿಕ್ಕಮಗಳೂರಿನ ಏನು ಆರ್ಮಿ ಸೆಲ್ನ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಎನ್ ಕೆ ವಿಜಯ್ ಅವರು ನಮ್ಮ ಜೊತೆ ಇದ್ದಾರೆ. ವಿಜಯ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ವಿಜಯ್ ಅವರೇ, ನಿಮ್ಮ ಒಂದು ಜರ್ನಿಯನ್ನು ಅಥವಾ ಇತ್ತೀಚಿನ ಒಂದು ಇದ್ರ ಚರ್ಚೆ ಮಾಡೋದ್ರಿಂದ ಮೊದಲನೇದಾಗಿ ನೀವೊಬ್ರು ಮಾಜಿ ಸೈನಿಕ, ಭಾರತೀಯ ಸೇನೆಯಲ್ಲಿ ಕಳೆದ ಒಂದು 20 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ನಂತರ ಬಂದಿರುವಂತದ್ದು. ಆ ಒಂದು 20 ವರ್ಷಗಳ ಜರ್ನಿಯನ್ನು, ನಿಮ್ಮ ಒಂದು ಸೇನೆಯ ಒಂದು ಜರ್ನಿಯನ್ನು ಮೊದಲ ಬಾರಿಗೆ ಆ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಮೆಲುಕು ಹಾಕಿದ್ರೆ ನಿಜವಾಗೂ ತುಂಬ ಚೆನ್ನಾಗಿರುತ್ತೆ ಅದು. ಅಂದರೆ ನಾವು ಈ ಹಿಂದೆ ನಾವು ಹೇಗಿದ್ದು, ಆಮೇಲೆ ನಾವು ಮಿಲಿಟ್ರಿಗೆ ಹೋದ ಮೇಲೆ ಹೇಗಾದು, ಅಲ್ಲಿಂದ ಊರಿಗೆ ಬಂದ ಮೇಲೆ ನಮ್ಮ ಲೈಫ್ ಯಾವ ರೀತಿ ಚೇಂಜ್ ಆಯಿತು ಅಂತೇಳಿ ತುಂಬ ಸಂತೋಷ ಇದೆ. ನಾನು 1976ನೇ ಇಸ್ವಿಯಲ್ಲಿ ಮಿಲಿಟ್ರಿಗೆ ಶಿವಮೊಗ್ಗದಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆಗಿ ತಕ್ಷಣ MEG and centre Bengaluru, Madras engineering group ಅಲ್ಲಿ ಸೇರ್ಪಡೆ ಆದೆ. ಅಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಆಯಿತು. ನನಗೆ ಎಲೆಕ್ಟ್ರಿಷಿಯನ್ ಟ್ರೇಡನ್ನು ನನಗೆ ಕೊಟ್ಟರು. ಅಲ್ಲಿ ಒಂದು 3.5 ವರ್ಷ ಎಲೆಕ್ಟ್ರಿಕ್ ಡಿಪ್ಲೊಮಾ ಮಾಡಿದೆ. ಡಿಪ್ಲೊಮಾ ಮಾಡಿ ಟ್ರೈನಿಂಗ್ ಮುಗಿಸಿ ಅಲ್ಲಿಂದ ಸೀದಾ ಜಮ್ಮು ಕಾಶ್ಮೀರಕ್ಕೆ ಫಸ್ಟ್ ಪೋಸ್ಟಿಂಗ್ ಹೋದೆ. ಅದ ನಂತರ ಅಲ್ಲಿಂದ 3 ವರ್ಷ ಕಳೆದು ಅಸ್ಸಾಂ ಪೋಸ್ಟಿಂಗ್ ಹೋದೆ. ಅಸ್ಸಾಂ ಡಿಂಜಾನ್ ಅಲ್ಲಿಗೆ ಹೋದೆ, ಡೂಬ್ರಿಗಾಡ್ ಅಲ್ಲಿಗೆ ಹೋದೆ. ಅಲ್ಲಿಂದ ಮುಗಿಸಿ ಮತ್ತೆ 3 ವರ್ಷ ರೈಲ್ವೆ TA Jamalpur ಅಲ್ಲಿಗೆ ಹೋದೆ. ಅಲ್ಲಿಂದ ತಿರುಗಿ ಸೀದಾ ರಾಜಸ್ಥಾನ್ ಪೋಸ್ಟಿಂಗ್ ಹೋದೆ. ಅಲ್ಲಿಯೂ 3.5 ವರ್ಷ ಒಳ್ಳೆ ನನ್ನ ಹುದ್ದೆಗಳು ತುಂಬ ಚೆನ್ನಾಗಿದ್ವು ಅಲ್ಲಿ. ಆಮೇಲೆ last posting college of military engineering CME Pune, ಪೂನಾದಲ್ಲಿ 3.5 ವರ್ಷ ಸರ್ವೀಸ್ ಮುಗಿಸಿ ಅಲ್ಲಿಂದ 20 ವರ್ಷ ಆದ ನಂತರ ಸೀದಾ ನಾನು ಬೆಂಗಳೂರಿಗೆ ಬಂದು ರಿಟೈರ್ಡ್ ಆಗಿ.
ನಿಮ್ಮ ಒಂದು ಆ ಒಂದು ಮಿಲಿಟರಿ ಒಂದು 20 ವರ್ಷಗಳ ಜರ್ನಿಯಲ್ಲಿ ಆ ನಡೆದಂತ ಒಂದು ಪ್ರಮುಖವಾದ ಎಂದೂ ಕೂಡ ಮರೆಯಲಾಗದ ಒಂದು ಘಟನೆಯನ್ನ ಹೇಳಿದ್ದಾರೆ.
ಎಂದೂ ಕೂಡ ಮರೆಯದ ಘಟನೆ ಅಂತ ಹೇಳಿದ್ರೆ, ನಾವು ಲೇ ಲಡಾಖಲ್ಲಿದ್ದು, ಜಮ್ಮು ಕಾಶ್ಮೀರ ಲೇ ಲಡಾಖ್, CHN glacier ಅಲ್ಲೆಲ್ಲ ಇದ್ದು. ಅಲ್ಲಿ ಹಿಮ ಬಿದ್ದಾಗ ಯಾವುದೇ ಥರದ ವೆಹಿಕಲ್ಲಿನ ವ್ಯವಸ್ಥೆಗಳು ಇರಲಿಲ್ಲ. ಏನಿದ್ರು ವಿಮಾನದಲ್ಲೇ ಬೈ ಏರಲ್ಲೇ ಬರಬೇಕು, ಈ ಥರ ಎಲ್ಲ ಇತ್ತು. ಜಾಸ್ತಿಯಾಗಿ ಅಂತ ಹೇಳಿದ್ರೆ ಆ ವಿಮಾನದ ಸೌಂಡ್ ಏನಾದರೆ ಕೇಳಿದ್ರೆ ಸಾಕು ನಮಗಲ್ಲಿ, ಓ ಇವತ್ತು ನಮಗೆ ಮನೆಯಿಂದ ಲೆಟ್ರ್ ಬಂತು, ಅಪ್ಪನ ಲೆಟ್ರ್ ಬಂತು, ಇಲ್ಲ ಹೆಂಡತಿ ಲೆಟ್ರ್ ಬಂತು, ಮಕ್ಕಳ ಲೆಟ್ರ್ ಬಂತು ಅಂತ ಒಂದು ಖುಷಿಲಿ ಇರ್ತಿದ್ದು. ಇನ್ನು ಕೆಲವರು ಹೊಸ ರೇಷನ್, ಫ್ರೆಶ್ ರೇಷನ್ ಬಂತು ನಮಗೆ ಚಂಡೀಗಢದಿಂದ ಇಲ್ಲಿಗೆ ಲೇಗೆ ಬಂತು ಅಂತೇಳಿ. ಹಾಗೆ ಬಂದು ಒಂದು ಫುಲ್ ಒಂದು ಟರ್ನ್ ಹಾಕ್ತಿತ್ತು ಏರೋಪ್ಲೇನ್ ಇಲ್ಲ ಹೆಲಿಕಾಪ್ಟರ್ ಹಿಂಗೆ ಬರ್ತಿತ್ತು. ಇಳಿಸ್ಲಿಕ್ಕೆ ಹಾಕಿರಲ್ಲ, ಇಳಿಸೋಕೆ ಜಾಸ್ತಿ ಹಿಮ ಬಿದ್ದರೆ ಇಳಿಸೋದು ಕಷ್ಟ ಆಗ್ತಿತ್ತು. ಹಾಗೆ ರೌಂಡ್ ಹೊಡ್ಕೊಂಡು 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 ಪ್ಯಾರಾಚೂಟಲ್ಲಿ ಡಂಪ್ ಮಾಡಿ ವಾಪಸ್ ಹೋಗ್ತಿದ್ರು. ಪ್ಯಾರಾಚೂಟಲ್ಲಿ ಬಿದ್ದಾಗ ಈ ಕೆಲವು ಕುರಿಗಳು, ಈ ಆಡು ಕುರಿಗಳೆಲ್ಲ ಅದರೊಳಗೆ ಇದ್ದಾವು ಕೂಗುದು ನೋಡ್ಬೇಕಿತ್ತು. ಆಮೇಲೆ ಟಿನ್ ಫ್ರೂಟ್ಗಳು ಅವು ಇವು ಎಲ್ಲ ಎಲ್ಲೆಲ್ಲೋ ಕಾಲ ಚೆಲ್ಲಾಪಿಲ್ಲಾಗಿ ಬಿದ್ದಿರ್ತಿದ್ವು, ಹೆರ್ಕೊಂಡು ಬರ್ತಿದ್ವು. ಅದರಲ್ಲೂ ಒಂಥರ ಮಜಾ ಇದೆ. ಆಮೇಲೆ ಲೆಟ್ರು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಮನೆಯಿಂದ ಲೆಟ್ರು ಒಂದು ತಿಂಗಳಾದರೂ ಬೇಕು. ಒಂದು ಲೆಟ್ರು ನಮಗೆ ಇವತ್ತು ನಾವು ಬರೆದು ಮನೆಗೆ ಹೋಗಿ ಮತ್ತೆ ಅಲ್ಲಿಂದ ಮತ್ತೆ ವಾಪಸ್ ನಮಗೆ ತಲುಪಬೇಕಾದ್ರೆ ಕರೆಕ್ಟ್ ಒಂದು ತಿಂಗಳು ಬೇಕಿತ್ತು ನಮಗೆ. ಮನೆ ಕಡೆ ವಿಚಾರಗಳನ್ನು ನಮಗೆ ತಲುಪಲಿಕ್ಕೆ ಒಂದು ತಿಂಗಳು ಬೇಕಿತ್ತು. ಅದೊಂಥರ ಏನೋ ಒಂಥರ ಖುಷಿ.
ಓಕೆ. ಅದರ ಜೊತೆಲಿ ನಿಮ್ಮೊಂದು ಮಿಲಿಟರಿ ಜರ್ನಿ 20 ವರ್ಷಗಳ ಕಾಲ ಸರ್ವಿಸ್ ಅನ್ನು ಮುಗಿಸಿ ನಂತರ ಅಲ್ಲಿಂದ ನೀವು ಬರ್ತೀರಾ, ಊರಿಗೆ ಬರ್ತೀರಾ. ಆ ಸಂದರ್ಭದಲ್ಲಿ ಆ ಒಂದು ಮಿಲಿಟರಿ ಒಂದು ಜರ್ನಿಯನ್ನು ಮುಗಿಸಿ ಬಂದ ಸಂದರ್ಭ ಹೇಗಿತ್ತು ಜೀವನ?
ಮಿಲಿಟರಿಯಿಂದ ಅಲ್ಲಿಂದ ಜರ್ನಿ ಮುಗಿಸಿ ಬಂದಾಗ ತುಂಬ ಚೆನ್ನಾಗಿತ್ತು. ಅಂದರೆ ಈ ಕತೆ ಕೇಳೋಕೆ ಭಾರಿ ಖುಷಿ.
ಓಕೆ.
ಅಲ್ಲಿ ಆ್ಯಕ್ಚುಲಿ ಆ ಪ್ಲೇಸಲ್ಲಿ ಈ ಒಬ್ಬ ಸೈನಿಕನಾದವನು ಆ ಪ್ಲೇಸಲ್ಲಿ ಇದ್ದು ಅನುಭವಿಸಿ ಬರ್ತಾನಲ್ಲ, ಅದು ಮರೆಯಲಾಗದ ಒಂದು ಘಟನೆಗಳು. ನಾವು ಊರಿಗೆ ಬಂದು ಓಯ್ ಹಾ ಹೂ ಅನ್ಬೋದು, ಆದರೆ ಆ ಕಷ್ಟಗಳನ್ನ, ಕೆಲವು ಕಷ್ಟಗಳನ್ನ ಹೇಳ್ಕೊಳಕ್ಕೆ ಆಗದಿದ್ದ ಪರಿಸ್ಥಿತಿಯೂ ಇದೆ, ಆಗದಿದ್ದ ಪರಿಸ್ಥಿತಿಯೂ ಇದೆ. ಉದಾಹರಣೆಗೆ ಈಗ ನಾವು ಲೇ ಲಡಾಖಲ್ಲಿ ಕಾಶ್ಮೀರದಲ್ಲಿ ಐಸ್ ಬೀಳೋಷ್ಟೊತ್ತಿಗೆ ನಾವು ಬೆಳಿಗ್ಗೆ ಮುಂಚೆ ಔಟ್ಸೈಡ್ ಲೆಟ್ರಿನಿಗೆ ಹೋಗ್ತೀವಲ್ಲ, ಹೋಗೋಷ್ಟೊತ್ತಿಗೆ ಬಕೆಟಲ್ಲಿ ಬಿಸಿ ನೀರು ಹಿಡ್ಕೊಂಡು ಹೋಗ್ತೀವಿ. ಬಿಸಿನೀರು ಇದು ಕ್ಲೀನ್ ಮಾಡ್ಕೊಳ್ಲಿಕ್ಕೆ. ಅದು ಒಂದು 10 ನಿಮಿಷ ಎಲ್ಲಾರು ಲೇಟ್ ಆಯ್ತು ಅಂದ್ರೆ ಆ ಬಕೆಟಲ್ಲಿ ನೀರಿಲ್ಲ, ಅದು ಐಸ್ ಗಡ್ಡೆ ಆಗ್ತಿತ್ತು.
ಓಕೆ.
ಭಾರಿ ಕಷ್ಟ. ಐಸ್ ಬೀಳೋಗಂತೂ ಭಾರಿ ಕಷ್ಟ. ಕೋಳಿ ಮೊಟ್ಟೆ ಒಡೆಯಕ್ಕಾಗಲ್ಲ.
ಓಕೆ.
ಕೋಳಿ ಮೊಟ್ಟೆ ಹಿಂಗೆ ಹೊತ್ತಾಕಿದ್ರು ಒಡೆಯಕ್ಕಾಗಲ್ಲ. ಅದು ನೀರಲ್ಲಿ ಬಿಸಿ ಮಾಡಿದ ಮೇಲೆ ಅದನ್ನು ಹೊಡಿಬೋದು, ಬಿಟ್ರೆ ಮತ್ತೆ ಒಡೆಯಕ್ಕಾಗಲ್ಲ.
ಓಕೆ.
ಉಸಿರಾಟದ ಸಮಸ್ಯೆಯು ಭಾರಿ, ಆಕ್ಸಿಜನ್ ಇಲ್ಲ, ಉಸಿರಾಟದ ಸಮಸ್ಯೆ ಭಾರಿ ಕಷ್ಟ. ಏನಿದ್ರು ನಿಧಾನನೇ ಹೋಗ್ಬೇಕು, ನಿಧಾನನೇ ಬರಬೇಕು. ಸ್ಪೀಡಾಗಿ ಇಲ್ಲಿ ತರ ಸ್ವಲ್ಪ ಸ್ಪೀಡಾಗಿ ವರ್ಕ್ ಆ ಕಡೆ ಈ ಕಡೆ ಹೆಜ್ಜೆ ಹಾಕೊಂಡು ಹೋದ್ರೆ ಉಬ್ಸ ಶುರು ಆಗ್ಬಿಡ್ತದೆ.
ಓಕೆ.
ಭಾರಿ ಕಷ್ಟ.
ಓಕೆ.
ಅಲ್ಲಿ ಲೇ ಲಡಾಖಿಂದು ಪರಿಸ್ಥಿತಿ ಉಂಟಲ್ಲ, ಅದು ಭಾರಿ ಐಸ್ ಬೀಳೋಷ್ಟೊತ್ತಿಗೆ ಭಾರಿ ಖುಷಿ ಆಗ್ತದೆ ನೋಡ್ಲಿಕ್ಕೆ.
ಓಕೆ.
ಪರ ಬರ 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 ಮಳೆ ಬಂದಂಗೆ ಐಸ್ ಐಸ್ ಬೀಳೋದು. ಬಿದ್ದು 10 ನಿಮಿಷ ಇಲ್ಲ ಅರ್ಧ ಗಂಟೆ ಆದ ನಂತರ ಅದ್ರದ್ದು ಇದೇ ಬೇರೆ, ಎಲ್ಲೆಲ್ಲಿ ಪಾರ್ಟ್ಸ್ ಉಂಟು ಅಲ್ಲೆಲ್ಲ ಸೂಜಿ ತಗೊಂಡು ಚುಚ್ಚಿದಂಗೆ ಇರ್ತದೆ.
ಅದು ಐಸ್ ಬೀಳೋಷ್ಟೊತ್ತಿಗೆ ನಮಗಷ್ಟು ಗೊತ್ತಾಗೋಲ್ಲ, ಚೆನ್ನಾಗಿರ್ತದೆ. ಐಸ್ ಬಿದ್ದ ಮೇಲೆ ಅದ್ರದ್ದು ಅದು ಇದೇ ನೋವು, ಉರಿ, ಪಿನ್ ಹಾಕಿ ಚುಚ್ಚುದಂಗಿರ್ತದೆ.
ಅದನ್ನ ನೀವು ರಿಟೈರ್ಡ್ ಆಗಿ ಬಂದ ನಂತರ ಇಲ್ಲಿ ಏನು ಶೃಂಕೋನ ಅನ್ನುವ ಒಂದು ಮಾಜಿ ಸೈನಿಕರ ಒಂದು ಸಂಘವನ್ನ ನೀವು ಕಟ್ತೀರಾ. ಆ ಒಂದು ಅದನ್ನು ನೀವು ಸ್ಥಾಪಕ ಅಧ್ಯಕ್ಷ ಆಗ್ತೀರಾ. ಯಾಕೆ ಮಾಜಿ ಸೈನಿಕರ ಒಂದು ಸಂಘವನ್ನ ಕಟ್ಟಬೇಕು ಅಂತ ಅನ್ಸಿದೆ?
ಮಾಜಿ ಸೈನಿಕರು ಸಂಘವನ್ನ ಯಾಕೆ ಕಟ್ಟಿದೆ ಅಂತ ಹೇಳಿದ್ರೆ, ನಾನು ಒಬ್ಬ ಏನು ಕಟ್ಟಿದ್ದಲ್ಲ, ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದಷ್ಟು ಜನ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಡಬೂರಲ್ಲಿ ದೇವಸ್ಥಾನದಲ್ಲಿ ಕೂತ್ಕೊಂಡು ಯತಿರಾಜು ನಾನು ಒಂದು ಇಬ್ಬರು ಸೇರಿ ಆ ಒಂದು ಸಂಘನ ಕಟ್ಟಬೇಕಲ್ಲ, ಹೇಗೆ ಎಲ್ಲರಲ್ಲೂ ಒಂದು ಸಂಘ ಇದೆಯಲ್ಲ, ಯಾಕೆ ನಮ್ಮಲ್ಲಿ ಒಂದು ಸಂಘ ಕಟ್ಟಬಾರ್ದು ನಾವು ಅಂತ ಮಾತಾಡ್ದು. ಇವತ್ತು ನಾವು ಆ ದೇವಸ್ಥಾನನ ನಾವು ನೆನೆಸ್ತೀವಿ. ಯಾವುದು ಈ ಮಡಬೂರು ತಾಯಿ ದೇವಸ್ಥಾನ ಇದೆಯಲ್ಲ, ಅದು ಆ ದೇವಸ್ಥಾನ ಅಲ್ಲಿ ಕೂತ್ಕೊಂಡು ಮಾತಾಡಿದ್ ನಾವು. ಅದು ಪಕ್ಕನೇ ಆಗೋಯ್ತು. ಅಲ್ಲಿ ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಮಾತಾಡಿ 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 ಒಂದು ಸಂಘ ಕಟ್ಟಲೇಬೇಕು ನಾವು ಅಂತೇಳಿ ಒಂದು ಸಂಘ ಕಟ್ಟಿದ್ವು. ಅದಕ್ಕೆ ಕೂರ್ಲಿಕ್ಕೂ ಜಾಗ ಇರಲಿಲ್ಲ. ಕೊಪ್ಪದಲ್ಲಿ ಕೋರ್ಟ್ ಮೆಟ್ಲಲ್ಲಿ ಫಸ್ಟ್ ಮೀಟಿಂಗ್ ಮಾಡಿದ್ ನಾವು. ಕೂರಕ್ಕೆ ಜಾಗವೇ ಇರಲ್ಲ. ಅಲ್ಲಿ ಒಂದು 8-10 ಜನನೆಲ್ಲ ಒಟ್ಟು ಮಾಡಿ.
ಈಗ ಒಟ್ಟು ಎಷ್ಟು ಜನ ಇದ್ದಾರೆ?
ಈಗ ಒಂದು 126 ಜನ ನಮ್ದು ಜನ ಇದ್ದಾರೆ. ಆದ್ರೆ ಸಕ್ರಿಯವಾಗಿ ಒಂದು 50, 60, 70 ಜನ ಇದೀವಿ ನಾವು.
ಅದರ ಜೊತೆಲಿ ನೀವೇನು ಕೊಪ್ಪದ PCLD ಏನು ಭೂ ಅಭಿವೃದ್ಧಿ ಬ್ಯಾಂಕಿನ ಅಲ್ಲಿ 3 ಬಾರಿ ನಿರ್ದೇಶಕರಾಗಿ 2 ಬಾರಿ ಅಧ್ಯಕ್ಷರಾಗ್ತೀರಾ. ಈ ಒಂದು 3 ಬಾರಿ ನಿರ್ದೇಶಕರಾಗಿ ಹಾಗೂ 2 ಬಾರಿ ಅಧ್ಯಕ್ಷರಾಗಿ ನಿಮ್ಮೊಂದು ಕೊಡುಗೆ ನಮ್ಮ ಮೇಲೆ ಹಾಕೋದು ಹೇಗೆ ಅನ್ಸುತ್ತೆ?
ಫಸ್ಟ್ ಟೈಮು ನಾನು PLD ಬ್ಯಾಂಕಲ್ಲಿ ಎಲೆಕ್ಷನ್ ನಿಂತಾಗ ನನ್ನ ಸಹೋದರ ಸತೀಶ್ ನನಗೆ ಬ್ಯಾಕ್ ಬೋನ್ ಆಗಿ ನಿಂತರು, ಏ ನೀನು ಗೆಲ್ಲಬೇಕು ಅಂತೇಳಿ. ಆಮೇಲೆ ಇನೇಶ್, ಆಮೇಲೆ ಬಾಳೆಮನೆ ನಟರಾಜ್ ಅವರಿಂದನೇ ನಾನು ಈ PLD ಬ್ಯಾಂಕಲ್ಲಿ ಈ ಅಧ್ಯಕ್ಷತೆ ಹುದ್ದೆಗೆ ಹೋಗಲಿಕ್ಕೆ ಕಾರಣ. ಆ ಎಲ್ಲ ಪಕ್ಷದವರು ಸೇರಿ ನನಗೆ ಪಕ್ಷ ಭೇದ ಮರೆತು ನನಗೆ ಎಲೆಕ್ಷನ್ನಲ್ಲಿ ಓಟನ್ನು ಜನ ರೈತ ಬಾಂಧವರು ಕೊಟ್ಟರು ನಮಗೆ. ಹಾಗಾಗಿ ನಾನು ಹೈ ಲೀಡಲ್ಲಿ 3 ಬಾರಿಯೂ ನಾನು ಹೈ ಲೀಡಲ್ಲೇ ಗೆದ್ದೆ.
ಅದರ ಜೊತೆಲಿ 2 ಬಾರಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರು.
ಹೌದು ಹೌದು.
ಆ ಅಧ್ಯಕ್ಷರಾಗಿ ನಿಮ್ಮ ಒಂದು ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಅಧ್ಯಕ್ಷನಾಗಿ ತುಂಬಾ ಲೋನೆಲ್ಲ ಕೊಟ್ವಿ, ಬಟ್ ಆ ಟೈಮಲ್ಲಿ ನಮಗೆ ಅಲಾಟ್ಮೆಂಟ್ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಯಾಕಂದ್ರೆ ಅದೇ ನಾವು ಅಧ್ಯಕ್ಷರಾದಾಗನೇ ಬೆಳೆ ಎಲ್ಲ ಮಳೆ ಬಂದು ಬೆಳೆ ಹಾನಿಯಾಗಿ ರೈತರಿಗೆ ತುಂಬಾ ಕಷ್ಟ ಆಯ್ತು. ಲೋನ್ ಕಟ್ಟದೇ ಇರುವಷ್ಟು ಇದಕ್ಕೂ ಬಂದರು ರೈತರು, ಅಂದ್ರೆ ತುಂಬಾ ಕಷ್ಟ ಆಯ್ತು. ಆದ್ರೂ ಸಮೇತ ನಮಗೆ ಅವಾಗ ಪಿಕಾರ್ಡ್ ಬ್ಯಾಂಕಲ್ಲಿ ನಮ್ಮ ಬಾಳೆಮನೆ ನಟರಾಜ್ ಅವರು ಡೈರೆಕ್ಟರ್ ಆಗಿದ್ರು. ಅವರು ಮಾತ್ರ ನಮಗೆ ಭಾರಿ ಸಪೋರ್ಟ್ ಆಗಿ ನಿಂತರು. ಕೊಪ್ಪ ಬ್ಯಾಂಕಿಗೆ ಯಾರು ನಾವು ಲೋನ್ ಕೇಳ್ತ ಕೊಡೋದಕ್ಕೆ ಆಗುದಿಲ್ಲ, ಆದರೂ ಸಮೇತ ನಾವು ನಟರಾಜ್ ಅವರಿಗೆ ಫೋನ್ ಮಾಡಿದರೆ ಇಮ್ಮಿಡಿಯೇಟ್ಲಿ ಅಲಾಟ್ಮೆಂಟ್ ಮಾಡೋರು. ಯಾರು ಇಂಡಿವಿಜುವಲ್ ಸ್ವಲ್ಪ ಕಷ್ಟ ಸುಖ ಹೇಳ್ಕೊಂಡ್ರೆ ಅವರಿಗೆ ಇಂಡಿವಿಜುವಲಿ ಆಗಿ ಅಲ್ಲಿಂದ ಅಲಾಟ್ಮೆಂಟ್ ಸ್ಯಾಂಕ್ಷನ್ ಮಾಡಿಬಿಡ್ತಿದ್ರು. ಅದು ತುಂಬ ಚೆನ್ನಾಗಿತ್ತು ಮಾತ್ರ ನಮಗೆ.
ಅದರ ಜೊತೆಯಲ್ಲಿ ನೀವು ರಾಜಕೀಯದಲ್ಲೂ ಕೂಡ ಗುರುತಿಸ್ಕೊಂಡಿರುವಂತದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಎನ್ ಕೆ ವಿಜಯ್ ಅವರು ಗುರುತಿಸ್ಕೊಂಡಿರುವಂತದ್ದು. ಯಾಕೆ ನಿಮ್ಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಷ್ಟೊಂದು ಒಲವು?
ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ನಾವು ನಮ್ಮ ಮುತ್ತಾತನ ಕಡೆಯಿಂದನೂ ಯೋಚನೆ ಮಾಡಿದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಅಂತಾನೆ ನಾವು ಈಗ ಏನೋ ನಮ್ದು ಬ್ಲಡ್ ಏನಾದ್ರು ಕುಯ್ದ್ರೆ ಅದ್ರಲ್ಲಿ ಕಾಂಗ್ರೆಸ್ ಅಂತಾನೆ ಇರ್ತದೆ. ಅಂದ್ರೆ ಅಷ್ಟು ಅಟ್ಯಾಚ್ಮೆಂಟ್ ನಮಗೆ ಕಾಂಗ್ರೆಸ್ ಮೇಲೆ.
ಅಂದ್ರೆ ಕುಟುಂಬದ ಒಂದು ಇದೇ ಬಂದಿರುವಂತದ್ದು.
ಕುಟುಂಬ, ಹೌದು. ಅದ್ರ ಜೊತೆಗೆ ನಮ್ಮ ಊರಿನವರೇ UK ಶಾಮಣ್ಣವರು ಆದ್ರು. ಆ ಟೈಮಲ್ಲಿ ನಾನು ಸರ್ವಿಸ್ ಮಾಡ್ತಿದ್ದೆ ರಾಜಸ್ಥಾನದಲ್ಲಿ. ಅಲ್ಲಿಂದ ಸಹ ನಾನು ಪೋಸ್ಟಲ್ ವೋಟನ್ನ ಶಾಮಣ್ಣಗೌಡರಿಗೆ ನಾನು ಹಾಕಿದ್ದೆ. ತದನಂತರ ಊರಿಗೆ ಬಂದೆ. ಊರಿಗೆ ಬಂದ ಮೇಲೆ ಬ್ಲಾಕ್ ಪ್ರೆಸಿಡೆಂಟ್ ಬಾಳೆಮನೆ ನಟರಾಜ್ ಅವರು ಇದ್ರು. ಅವರ ನೇತೃತ್ವ, ಅವರು ನಮಗೆ ಪೋಸ್ಟ್ ಇನ್ನಲ್ ಲೆಟರ್ ಕಳಿಸೋರು ಮನೆಗೆ, ಸಂಘಟನೆ ಜೋರಾಗಿ ಮಾಡಬೇಕು, ಬನ್ನಿ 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 ಅಂತ. ಅಲ್ಲಿಂದ ನಾನು ಕಾಂಗ್ರೆಸ್ನ ಗಟ್ಟಿಯಾಗಿ ಹಿಡ್ಕೊಂಡೆ.
ನಿಮ್ಮ ರಾಜಕೀಯದಲ್ಲಿ ಬಾಳೆಮನೆ ನಟರಾಜ್ ಅವರು ಪ್ರಮುಖ ಪಾತ್ರ ಇದೆಯಾ?
ಪಾತ್ರ ಇದೆ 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 ಇದೆ.
ಅದರ ಜೊತೆಯಲ್ಲಿ ಪ್ರಮುಖವಾಗಿ ವಿಜಯ್ ಅವರೇ, ನೀವು ಇತ್ತೀಚೆಗೆ ಕಾಂಗ್ರೆಸ್ನ ಒಂದು ಮಹತ್ವ ಜವಾಬ್ದಾರಿ ಸಿಕ್ಕಿರುವಂತದ್ದು, ಕೆಪಿಸಿಸಿಯ ಏನು ಚಿಕ್ಕಮಗಳೂರು ಜಿಲ್ಲೆಯ ಏನು ಮಿಲಿಟರಿ ಸೆಲ್ನ ಜಿಲ್ಲಾಧ್ಯಕ್ಷರಾಗಿ ನಿಮ್ಗೆ ಆಯ್ಕೆ ಆಗಿರುವಂತದ್ದು, ಹೇಗನ್ಸ್ತಾ ಇದೆ ಈ ಒಂದು ಹೊಸ ಒಂದು ಹುದ್ದೆ ಸಿಕ್ಕಿರುವಂತದ್ದು?
ಇದು ಇನ್ನಷ್ಟು ನನಗೆ ಕಾಂಗ್ರೆಸ್ಸಿನ ಮೇಲೆ ಜಾಸ್ತಿ ಕೆಲಸ ಮಾಡಬೇಕು, ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಜವಾಬ್ದಾರಿನ ನಾನು ನಿರ್ವಹಿಸಲೇಬೇಕು ಅನ್ನುವಂಥ ಒಂದು ಇದಾಗ ಮನಸ್ಸಲ್ಲಿ ಬಂದಿದೆ ಈಗ. ಅಂದರೆ ಈಗ ನಾವು 5 MLA ಕ್ಷೇತ್ರ, 5 MLA ಕ್ಷೇತ್ರನೂ ನಾವು ಸುತ್ತಲೇಬೇಕು. ಅಂದರೆ ಅಲ್ಲಲ್ಲಿ ನಮ್ಮ ಸಂಘಗಳು ಎಲ್ಲಿದ್ದಾವೆ, ಚಿಕ್ಕಮಗಳೂರು, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ, ಕಡೂರು, ಈ ಥರ ಮೂಡಿಗೆರೆ, ಇವು ಇಲ್ಲೆಲ್ಲ ಹೋಗಿ ನಮ್ಮ ಸಂಘಟನೆಯನ್ನು ಜೋರಾಗಿ ಮಾಡಬೇಕು ಅಂಥೇಳಿ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ನಾಡ್ದು 28ಕ್ಕೆ ನಮ್ಮ CM ಮತ್ತು ಡೆಪ್ಯೂಟಿ CM ಅವರು ನಮಗೆ ಒಂದು ಮೀಟಿಂಗ್ ಕರೆದಿದ್ದಾರೆ ಬೆಂಗಳೂರಿನಲ್ಲಿ. ನಾವು ಇಲ್ಲಿಂದ ಒಂದು ಬಸ್ಸು ಜನ ಹೋಗ್ತಿದ್ದೇವೆ.
ಅದರ ಜೊತೆಯಲ್ಲಿ ಎನ್ ಕೆ ವಿಜಯ್ ಅವರೇ, ನೀವೀಗ ಕಾಂಗ್ರೆಸ್ ಪಕ್ಷ ಈಗ ಒಂದು ಮಹತ್ವ ಹುದ್ದೆ ಸಿಕ್ಕಿರುವಂತೆ ಹಿಂದೆ 3 ಬಾರಿ ನಿರ್ದೇಶಕರಾಗಿ ಏನು ಅಧ್ಯಕ್ಷ ಕೂಡ ಆಗಿದ್ರು. ಇಂಥ ಸಂದರ್ಭದಲ್ಲಿ, ಈ ಒಂದು ಸಂದರ್ಭದಲ್ಲಿ ಅದು ಕಾಂಗ್ರೆಸ್ ಪಕ್ಷದಿಂದ ವಿಜಯ್ ಅವರು ಏನ್ ನಿರೀಕ್ಷೆ ಮಾಡ್ತಾ ಇದ್ದಾರೆ?
ಕಾಂಗ್ರೆಸ್ ಪಕ್ಷದಿಂದ ನನಗೆ ತುಂಬ ಹುದ್ದೆ ಸಿಕ್ಕಿದೆ. ನಾನು ಕಾಂಗ್ರೆಸ್ ಪಕ್ಷನ ಯಾವತ್ತೂ ನಾನು ಮರೆಯುವಾಗಿಲ್ಲ. ಯಾಕಂದರೆ ನನಗೆ ಕೇಳಿದಾಗಲ್ಲ, ಅಂದರೆ ಒಂದು ಯಾವುದೇ ಇದಾಗಿರಲಿ, ಒಂದು ಅದು PLD ಬ್ಯಾಂಕಲ್ಲಿ ಒಂದು ಎಲೆಕ್ಷನ್ನಿಗೆ ನಿಲ್ಲುವುದಕ್ಕೋಸ್ಕರ ಒಂದು ಪಾರ್ಟಿ ಬೇಕೇ ಬೇಕು. ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ನಿಲ್ಲಲಿಕ್ಕೆ ಒಂದು ಪಕ್ಷ ಬೇಕು. ಈ ಸಹಕಾರಿ ಕ್ಷೇತ್ರದಲ್ಲಿ ಹೇಗಂದ್ರೆ ನಿಂತು ಗೆದ್ದ ಮೇಲೆ ಎಲ್ಲರನ್ನೂ ಸಮಾನತೆಯಾಗಿ ನೋಡ್ಕೊಳ್ಳುವಂಥದ್ದು ಕರ್ತವ್ಯ. ಅದು ರೈತರ ಬ್ಯಾಂಕು, ಅದೇ ಕೃಷಿ ಬ್ಯಾಂಕಲ್ಲಿ ಇದು ಇದೆ, ಸೊಸೈಟಿ ಆಗಲಿ ಇದ್ರಾಗೆಲ್ಲ ನಾವು ಅದೇ ಥರನೇ ನೋಡಬೇಕಾಗ್ತದೆ. ಹಾಗಾಗಿ ನಮಗೆ ಎಲ್ಲರೂ ಬೆಂಬಲವು ಇದೆ ನಮಗೆ. ಪಾರ್ಟಿ ಅಂತ ಬಂದಾಗ ನಾವು ಪಾರ್ಟಿನೇ, ಪಾರ್ಟಿ ಬಿಟ್ಟು ಬೇರೆ ಮಾತಿಲ್ಲ. ನಿಷ್ಠಾಗಿ ಅದು MLA, ನಮ್ಮ MLA ರಾಜೇಗೌಡರ ಎಲೆಕ್ಷನಲ್ಲೂ ಹಾಗೆ ನಾವು ತುಂಬ ಶ್ರಮ ತಗೊಂಡು ನಮ್ಮ ಸೈನಿಕರು ಸಹ ನಮ್ಮಲ್ಲೇ 2-3 ಮೀಟಿಂಗ್ ಎಲ್ಲ ಮಾಡಿದ್ದು, ರಾಜೇಗೌಡರನ್ನು ಕರೆಸಿದ್ದು ನಾವು. ಕರೆಸಿ ನಾವು ಯಾವುದೇ ಥರದ ಆಕಾಂಕ್ಷೆಯಿಂದ ನಾವು ಕಾಂಗ್ರೆಸ್ಸಿಗೆ ಹೋರಾಟ ಮಾಡಿದ್ದಲ್ಲ. ಒಟ್ಟಿನಲ್ಲಿ ಕಾಂಗ್ರೆಸ್ ಗಟ್ಟಿಯಾಗಬೇಕು, ನಮ್ಮ MLA ಶಾಸಕರ ಕೈ ಬಲಪಡಿಸಬೇಕು ಅನ್ನೋದೊಂದೇ ನಮ್ಮ ಉದ್ದೇಶ.
ಓಕೆ, ವಿಜಯ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಸೈನಿಕ ಜೀವನ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಕೊನೆಯದಾಗಿ ನಾನು ಹಿಂದೆ ಇದ್ದದ್ದಕ್ಕೂ ಈಗ ಇರುವುದಕ್ಕೂ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸಗಳಿದ್ದಾವೆ. ಅಂದರೆ ಇವತ್ತು ನಾನು ನನ್ನ ಕಾಲ ಮೇಲೆ ನಾನು ನಿಂತಿದ್ದೇನೆ. ಆದ್ದರಿಂದ ನಾನು ಈ ಪಕ್ಷದ ಕೆಲಸ ಆಗಿರ್ಬೋದು, ಇಲ್ಲ PLD ಬ್ಯಾಂಕಿನ ಕೆಲಸ ಇರ್ಬೋದು, ಇಲ್ಲ ನಮ್ಮ ಶೃಂಗೋನ ಮಾಜಿ ಸೈನಿಕರ ಕೆಲಸ ಇರ್ಬೋದು, ಎಲ್ಲ ನಿಷ್ಠೆಯಿಂದ ನಾನು ಮಾಡ್ತೀನಿ. ಕಷ್ಟಪಟ್ಟು ನಿಷ್ಠೆಯಿಂದನೇ ಮಾಡ್ತೀನಿ ನಾನು.
ಓಕೆ, ವಿಜಯ್ ಅವರೇ, ಇದುವರೆಗೂ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ 20 ವರ್ಷಗಳ ಒಂದು ಮಿಲಿಟರಿಯ ಒಂದು ಜೀವನ ಆಗಿರ್ಬೋದು, ನಂತರ ಅಲ್ಲಿ ಬಿಟ್ಟ ನಂತರ ನೀವು ಮಾಡಿದಂತ ಕೆಲಸ ಕಾರ್ಯಗಳಾಗಿರ್ಬೋದು, ಶೃಂಕೋನದ ಒಂದು ಸ್ಥಾಪಕ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಏನು ಕೊಪ್ಪದ ಭೂಅಭಿವೃದ್ಧಿ ಬ್ಯಾಂಕ್ನಲ್ಲಿ 3 ಬಾರಿ ನಿರ್ದೇಶಕರಾಗಿ 2 ಬಾರಿ ಅಧ್ಯಕ್ಷರಾಗಿ ನೀವು ಮಾಡಿರುವ ಒಂದು ಸೇವೆ ಆಗಿರ್ಬೋದು, ಹಾಗೆ ಇತ್ತೀಚೆಗಷ್ಟೇ ನಿಮಗೆ ಸಿಕ್ಕಿರುವಂತಹ ಒಂದು ಮಿಲಿಟರಿ ಸೆಲ್ನ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷ ಈ ಒಂದು ವಿಚಾರ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಮಾಜಿ ಸೈನಿಕರು, ಶೃಂಕೋನ ಶೃಂಗೇರಿ ಕ್ಷೇತ್ರದ ಏನು ಸ್ಥಾಪಕ ಅಧ್ಯಕ್ಷರು, ಇತ್ತೀಚೆಗಷ್ಟೇ ಚಿಕ್ಕಮಗಳೂರು ಜಿಲ್ಲೆಯ ಮಿಲಿಟರಿ ಸೆಲ್ನ ಕೆಪಿಸಿಸಿ ವತಿಯಿಂದ ಸಿಕ್ಕಿರುವಂತಹ ಜಿಲ್ಲಾಧ್ಯಕ್ಷ ಸ್ಥಾನದ ಜಿಲ್ಲಾಧ್ಯಕ್ಷರಾಗಿರುವಂತರು, ಹಾಗೆಯೇ ಏನು ಕೊಪ್ಪದ PCLD ಬ್ಯಾಂಕಿನಲ್ಲಿ 3 ಬಾರಿ ನಿರ್ದೇಶಕರಾಗಿ 2 ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ NK Vijay ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.